ಇವಾಗ ನಮಗೆ ನನ್ನ ಕಮೆಂಟಿನ ಮುಖಾಂತರ ಅಣ್ಣ ನಮಗೆ ಸಂಧಿವಾತದ ಬಗ್ಗೆ ಆಕ್ಯುಪ್ರೆಶರ್ ಚಿಕಿತ್ಸೆ ಬೇಕು.
ಸಂಧಿವಾತಗಳು ಸಾಧಾರಣವಾಗಿ ನಮಗೆ ಬರುವಂತದ್ದು ಬೆರಳುಗಳ ಮಧ್ಯದ ಗಂಟುಗಳಲ್ಲಿ ಇಲ್ಲಿ ಬರ್ತವೆ. ಎರಡು ಕೈಗಳು ಮತ್ತು ಕಾಲಿನ ಗಂಟುಗಳು, ಆಮೇಲೆ ಆಂಕಲ್ ಜಾಯಿಂಟ್, ಮತ್ತೆ ಇದು ಮಂಡಿಯಲ್ಲಿ, ಇಲ್ಲೆಲ್ಲ ಈ ಜಾಯಿಂಟ್ಗಳಲ್ಲಿ, ಎಲ್ಬೋ ಜಾಯಿಂಟ್ ಅಲ್ಲೆಲ್ಲ ನೋವುಗಳು ಬರ್ತವೆ. ಇದು ಮುಖ್ಯವಾಗಿ ಬರಲಿಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳುವ ಮೊದಲು ಇದು ಬರಲಿಕ್ಕೆ ಕಾರಣ ನಾವು ಬೆಳಗಿನ ಉಪಾಹಾರವನ್ನು ತುಂಬಾ ತಡವಾಗಿ ಮಾಡುವಂಥದ್ದು. ಯಾರು ಬೆಳಿಗ್ಗೆ 7:30ಗೆ ಸರಿಯಾಗಿ ಅಥವಾ 8 ಗಂಟೆಯ ಒಳಗೆ ಉಪಹಾರವನ್ನು ಮಾಡ್ತಾರೆ ಅವರಿಗೆ ಈ ಸಂಧಿವಾತ ಬರುವುದಿಲ್ಲ. 10 ಗಂಟೆ 11 ಗಂಟೆಗೆ ಯಾರು ಉಪಹಾರ ಮಾಡುತ್ತಾರೆ ಅಷ್ಟು ಹೊತ್ತು ಹೊಟ್ಟೆ ಖಾಲಿ ಇದ್ರೆ ಅಂತವರಿಗೆ 4-5 ವರ್ಷ ಹಾಗೆ ಇದ್ರೆ ಇರುವುದರಿಂದ ಎಲ್ಲ ಗಂಟುಗಳಲ್ಲಿ ನೋವು ಬರುವಂಥದ್ದು. ಅಂದ್ರೆ ಜೀರ್ಣಕ್ರಿಯೆ ಹಾಳಾಗಿ ಹೋಗ್ತದೆ. ಅಲ್ಲಿ ಅದು ದ್ರವ ವಸ್ತುಗಳು ಜೀರ್ಣ ಆಗುವುದಿಲ್ಲ, ಘನ ವಸ್ತುಗಳೆಲ್ಲ ಜೀರ್ಣವಾಗ್ತದೆ. ಉದಾಹರಣೆಗೆ ಸೌತೆಕಾಯಿ ಇರ್ಬೋದು, ಬೇಯಿಸಿದ ಸೌತೆ, ಕುಂಬಳಕಾಯಿ, ಇದೆಲ್ಲ ಜೀರ್ಣ ಸರಿಯಾಗುವುದಿಲ್ಲ. ಆ ನೀರಿನ ಅಂಶ ಅಲ್ಲಿ ನಿಲ್ತದೆ. ಅದು ನಾವು ನಿಂತುಕೊಂಡು ಊಟ ಮಾಡೋದು ಅಥವಾ ನಡೆದುಕೊಂಡು ಊಟ ಮಾಡೋದು, ಹೀಗೆ ಮಾಡುವಾಗ ಅವಕಾಶ ಇದ್ದಲ್ಲಿ ಆ ನೀರಿನ ದ್ರವ ವಸ್ತುಗಳು ಸೇರಿ ಗಂಟಿನಲ್ಲಿ ಹೋಗುದು. ಎಲ್ಲ ಗಂಟುಗಳಲ್ಲಿ, ಯಾವ ಗಂಟು ಅಂತ ಹೇಳಲಿಕ್ಕೆ ಬರೋದಿಲ್ಲ, ಮಂಡಿಯಲ್ಲಿ ಹೋಗ್ಬೋದು, ಆಂಕಲ್ ಜಾಯಿಂಟ್ ಅಲ್ಲಿ ಇರ್ಬೋದು, ಬೆರಳುಗಳ, ಕಾಲಿನ ಬೆರಳುಗಳು, ಕೈ ಬೆರಳುಗಳ ಗಂಟು ಜಾಯಿಂಟ್ ನೋವುಗಳು ಪ್ರಾರಂಭವಾಗ್ತವೆ. ಸೊ ಇದಕ್ಕೆ ನಾವು ಮೊದಲನೆಯದಾಗಿ ಮಾಡಿಕೊಳ್ಳುವಂಥದ್ದು ಆಹಾರ ಪದ್ಧತಿಯನ್ನು ಸರಿಪಡಿಸಿಕೊಳ್ಳುವಂಥದ್ದು. ಬೆಳಗಿನ ತಿಂಡಿ 7:30ಗೆ ಮಾಡಬೇಕು, ಮಧ್ಯಾಹ್ನ ಊಟ 12:30, ಸಾಯಂಕಾಲದ್ದು 5:30ಗೆ ಮುಗಿಸಿದ್ರೆ ಅತಿ ಉತ್ತಮ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಅದರಲ್ಲಿ ಏನು ದೋಷಗಳು ಇಲ್ಲ. ಮೊದಲು ನಾವು ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡಿಕೊಳ್ಳುತ್ತೇವೆ. ಅದಕ್ಕಾಗಿ ಹೆಬ್ಬೆರಳು ಮತ್ತು ತೋರು ಬೆರಳಿನ ಮಧ್ಯಭಾಗದಲ್ಲಿ ಅಂಗೈಯಲ್ಲಿರುವ ಈ ಭಾಗವನ್ನು ಎರಡೂ ಕೈಗಳಲ್ಲಿ ಮೊದಲು ಎಡಕೈಯನ್ನು, ಯಾವುದಕ್ಕೂ ಒಂದು ಕೈಯನ್ನು ಮೊದಲು ಬಲ ಕೈಯ ಹೆಬ್ಬೆರಳು ಮತ್ತು ತೋರು ಬೆರಳಿನಿಂದ ಇದೇ ಎರಡು ಬೆರಳುಗಳ ಮಧ್ಯದಲ್ಲಿ ಹಾಕಿ ಚೈನಿನ ಹಾಗೆ ಮಾಡಿಕೊಳ್ತೇವೆ. ಈ ತರ ಒತ್ತಿಕೊಳ್ತೇವೆ. ಆಮೇಲೆ ಒಂದೊಂದು ನಿಮಿಷ, ಒಂದು ನಿಮಿಷ ಇಲ್ಲಿ, ಒಂದು ನಿಮಿಷ ಇಲ್ಲಿ ನೀರು ಕುಡಿಯುವುದನ್ನು ಸರಿಪಡಿಸಿಕೊಳ್ತೇವೆ. ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡಿಕೊಳ್ತೇವೆ. ಜೊತೆ ಜೊತೆಗೆ ನಮಗಿರುವಂತಹ ಗಂಟು ನೋವುಗಳನ್ನು ನೋಡಿ, ಇದು ಎರಡು ಕಾಲುಗಳು, ಇದು ಮನುಷ್ಯನ ಶರೀರ ಅಂತ ಆದ್ರೆ ಶರೀರದಿಂದ ಹೇಗೆ 5 ಅಂಗಗಳು ಹೊರಗೆ ಚಾಚಿಕೊಂಡಿವೆಯೋ ಹಾಗೆಯೇ ಈ 5 ಬೆರಳುಗಳು, ಇದು ಎರಡು ಕಾಲುಗಳು, ಇದೇ ಎರಡು ಕೈಗಳನ್ನು ಸ್ವಲ್ಪ ಮೇಲಕ್ಕೆ ತಗೊಂಡು ಬಂದ್ರೆ, ಬೆರಳುಗಳನ್ನು ತಗೊಂಡು ಬಂದ್ರೆ ಇದೆರಡು ಕೈಗಳು. ಹಾಗೆ ಇದನ್ನು ನೋಡಿ ಇಲ್ಲಿಗೆ ಸ್ವಲ್ಪ ಮೇಲಕ್ಕೆ ತಗೊಂಡು ಬಂದ್ರೆ ಇದು ಮನುಷ್ಯನ ಆಕಾರವನ್ನೇ ಹೋಲ್ತದೆ. ತಲೆ ಇದರಲ್ಲಿ ಎರಡೇ ಜಾಯಿಂಟ್ ಕೊಟ್ಟಿದ್ದಾರೆ, ಗಂಟುಗಳು ಎರಡೇ, ಒಂದು ತಲೆ, ಇನ್ನೊಂದು ಕುತ್ತಿಗೆ. ಇದು ಒಂದು ಕೈ, ಇದು ಕೈ. ಹೀಗೆ ಮುಖ ಮಾಡಿರುವಾಗ ನಾನು ಹೇಗಿದ್ದೇನೆ ಅದೇ ತರ ಇದು ಮುಖ, ಇದು ಎಡ ಕೈ, ಇದು ಬಲ ಕೈ, ಹಾಗೆ ಎಡಕಾಲು ಬಲಕಾಲು. ಸೊ ಎಡಕಾಲಿನ ಗಂಟಿನಲ್ಲಿರುವ ನೋವುಗಳು ಅಥವಾ ಕೈಯಲ್ಲಿರುವ ನೋವುಗಳು ಇಲ್ಲಿ ಒತ್ತಿಕೊಳ್ಳುತ್ತೇವೆ. ಬಲಕಾಲಿದ್ದಕ್ಕೆ ಎಡಕೈಯ ಉಂಗುರ ಬೆರಳು ಮತ್ತು ಉಂಗುರ ಬೆರಳು ಕಾಲು, ಇದು ಕಿರು ಬೆರಳು ಕೈಯಾಗಿರುತ್ತೆ. ಇದರ ಮೇಲೆ ಸಣ್ಣದೊಂದು ಜಿಮ್ಮಿ ಅಂತ ಹೇಳ್ತೇವೆ, ಮೆಟಲಿನ ಜಿಮ್ಮಿ ಅಂತ ಹೇಳ್ತೇವೆ. ಇದಕ್ಕೆ ನಮ್ಮ ಹಿತ್ತಾಳೆದಿಂಥದ್ದೊಂದು ಕಡ್ಡಿ ಬರ್ತದೆ. ಈ ಕಡ್ಡಿಯಿಂದ ನಾವು ಈ ಎಡಕೈಯನ್ನು ಎಡ ತೊಡೆಯ ಮೇಲೆ ಇಟ್ಟುಕೊಂಡು ಈ ಬೆರಳಿನ ಭಾಗ, ನಾನು ಹೇಳಿದೆ ಇದು ನನ್ನ ಕೈ, ಈ ಕೈ ಬೆರಳುಗಳಲ್ಲಿ ನೋವಿದ್ದಾಗ ಇದು ನಮ್ಮ ಶೋಲ್ಡರ್ ಜಾಯಿಂಟ್, ಶೋಲ್ಡರ್ ಜಾಯಿಂಟ್ ಭುಜದ ಸಂಧಿ.
ಇಡೀ ಫೋಟೋ ತಮ್ಮನೆಲ್ಲಿಗೆ
ಇದು elbow ಅಥವಾ ಮೊಣಕೈ. ಇದು ರಿಸ್ಟ್ ಜಾಯಿಂಟ್ ಇದು ಆಗಿರ್ತದೆ. ಇದನ್ನು ನಾವು ಮುಂದಿನ ಭಾಗ ಪೂರ್ತಿ ನಮ್ಮ ಈ ಭಾಗ. ಹಾಗೆ ಇದು ಈಗ ಮಧ್ಯದಲ್ಲಿ ಮಧ್ಯದ ಬೆರಳಾದ್ರೆ ಈ ಕಡೆ ಉಂಗುರ ಬೆರಳು ಮತ್ತು ಕಿರು ಬೆರಳು ಬರುತ್ತದೆ. ಈ ಬೆರಳುಗಳ ಮಧ್ಯೆ ನಾನು ಇದನ್ನು ತೊಡೆಯ ಮೇಲೆ ಇಟ್ಕೊಳ್ತೇನೆ. ಈ ಕೈಯನ್ನು ಚೆನ್ನಾಗಿ ಇದರಲ್ಲಿ ಒತ್ತಿ ರೋಲ್ ಮಾಡ್ತೇನೆ. ಈ ಗಂಟಿನಿಂದ ಮುಂದಿನ ಭಾಗವನ್ನು ಅರ್ಧ ಭಾಗ ಬಿಟ್ಟು ಬಿಡಿ, ಹಿಂದಿದ್ದು ಇಲ್ಲಿ ನೋವಿರುವುದಿಲ್ಲ. ಈ ಭಾಗಕ್ಕಾಗಿ ಬೆರಳುಗಳಿಗಾಗಿ ಮಾತ್ರ ನಾವು ಈ ಭಾಗದಿಂದ ಇಲ್ಲಿ ಇದನ್ನು ಒತ್ತಿಕೊಳ್ತೇವೆ. ಈ ತರದಲ್ಲಿ ಒತ್ತಿಕೊಳ್ಳುವಂಥದ್ದು ಚಂದ ಮಾಡಿ ಒತ್ತುವಾಗ ಕೂಡಲೇ ಈ ನೋವುಗಳು ಮಾಯವಾಗಿರ್ತವೆ.
ಫೋಟೋ ಅಲ್ಲಿ ಬಂದಿದೆ.
ಎಲ್ಲಾ ಗಂಟುಗಳಲ್ಲಿದ್ದ ನೋವುಗಳು ಒಂದು ನಿಮಿಷದಲ್ಲಿ ಮಾಯವಾಗಿ ಅಲ್ಲಿ ಯಾವುದೇ ನೋವುಗಳಿರುವುದಿಲ್ಲ. ಮುಂದಿನ ಒಂದು 6ರಿಂದ 8 ಗಂಟೆಗಳಷ್ಟು ಕಾಲ ಈ ಬೆರಳುಗಳಲ್ಲಿ ನೋವು ಬರುವುದಿಲ್ಲ. ಇನ್ನು ಎಲ್ಬೋ ಜಾಯಿಂಟ್ ಅಲ್ಲಿ ಅಥವಾ ಮೊಣಕೈಯಲ್ಲಿ ನೋವಿದ್ರೆ ಇದು ನಮ್ಮ ಕೈಯ ಮೊಣಕೈಯಾಗಿರುತ್ತದೆ. ಅದರ ಮೇಲೆ ಹೀಗೆ ಚೆನ್ನಾಗಿ ರೋಲ್ ಮಾಡಿಕೊಳ್ಳುತ್ತೇವೆ. ಒಂದು ನಿಮಿಷಗಳಷ್ಟು ಕಾಲ ಇದರಲ್ಲಿ ರೋಲ್ ಮಾಡಿಕೊಳ್ಳುತ್ತೇವೆ. ಇದು ಮಾಡುವುದರಿಂದ ಎಲ್ಬೋದ ಜಾಯಿಂಟ್ ಕೂಡ ಹೋಗಿರುತ್ತದೆ. ಇನ್ನು ಕಾಲಲ್ಲಿ ಬೆರಳುಗಳಲ್ಲಿದ್ರೆ ಇದು ಕಾಲು ಅಂತ ಹೇಳಿದ್ದೇನೆ, ಇದು ಸೇಮ್ ಸೈಡಿನ ಕಾಲು. ಈ ಕಾಲಲ್ಲಿ ನಾವು ಈ ಕೊನೆಯ ಗಂಟೆ ಇರ್ತದೆ, ಇಲ್ಲಿ ಹತ್ತಿರದ ಗಂಟೆ, ಅದರ ಕೆಳಭಾಗವನ್ನು ಅರ್ಧ ಪಾದ ಅಂತ ಬಿಟ್ಟು ಬಿಡುವ, ಉಳಿದ ಅರ್ಧ ಭಾಗವನ್ನು ಇಲ್ಲಿಂದ ಇಲ್ಲಿಯ ತನಕ ಇದನ್ನು ಎರಡು ಭಾಗ ಮಾಡುವ. ಈ ಮುಂದಿನ ಹಂತದಲ್ಲಿ ಮಧ್ಯದಲ್ಲಿ ಮಧ್ಯದ ಬೆರಳು, ಆಮೇಲೆ ಈ ಕಡೆ ಬಲಬದಿಯಿಂದ ಎರಡನೇ ಬೆರಳು ಹೆಬ್ಬೆರಳು, ಹೆಬ್ಬೆರಳು ಎರಡನೆಯ ಬೆರಳು, ಮಧ್ಯದಲ್ಲಿ ಮೂರನೆಯ ಬೆರಳು, ಈ ಕಡೆ ನಾಲ್ಕನೇ ಬೆರಳು, ಆಮೇಲೆ ಕಿರು ಬೆರಳು. ಈ ತರ ಮಾಡಿಕೊಂಡು ಇದರಲ್ಲಿ ಚಂದ ಒತ್ತಿದಾಗ ಕಿರು ಬೆರಳುಗಳಲ್ಲಿ ಈ 4-5 ಬೆರಳುಗಳಲ್ಲಿದ್ದಂತಹ ನೋವುಗಳು ಒಂದು ನಿಮಿಷದಲ್ಲಿ ಮಾಯವಾಗಿ ಬಿಡುತ್ತವೆ. ಹಾಗೆಯೇ ಮಂಡಿಯಲ್ಲಿ ಆಂಕಲ್ ಜಾಯಿಂಟ್ ಅಲ್ಲಿ ಅಥವಾ ಮೊಣಕ ಇದು ಆಂಕಲ್ ಜಾಯಿಂಟ್ ಅಲ್ಲಿರುವಂತಹ ನೋವು, ಇದು ಆಂಕಲ್ ಜಾಯಿಂಟ್ ಆಗಿರುತ್ತದೆ ಅಥವಾ ಪಾದದ ಸಂಧಿ ಆಗಿರುತ್ತದೆ. ಅದರ ಮೇಲೆ ಇದನ್ನು ಒತ್ತಿಕೊಳ್ತೇವೆ. ಈ ಗಂಟಿನಿಂದ ಒತ್ತುವುದರಿಂದ ಈ ನೋವು ಮಾಯವಾಗ್ತದೆ. ಹಾಗೆಯೇ ಇದು ನಮ್ಮ ಮಧ್ಯದ ಬೆರಳಿನ ಮಧ್ಯದ ಗಂಟು ಅಥವಾ ಮೊಣಕಾಲಿನ ಗಂಟು ಅಂತ ಹೇಳ್ತೇವೆ, ನೀ ಜಾಯಿಂಟ್. ಅದನ್ನು ಇಲ್ಲಿಂದ ಒಂದು ನಿಮಿಷ ಜಾಯಿಂಟಿನ ಮೇಲೆ ನಾನು ಒತ್ತಿಕೊಂಡಾಗ ಈ ನೋವು ಕೂಡ ಹೋಗ್ತದೆ. ಮುಂದಕ್ಕೆ ಒಂದು 7-8 ಗಂಟೆಗಳಷ್ಟು ಕಾಲ ಈ ನೋವುಗಳು ಬರುವುದಿಲ್ಲ. ದಿನದಲ್ಲಿ 3 ಸಲ ಈ ಕ್ರಿಯೆಯನ್ನು ಮಾಡುವುದರಿಂದ ಊಟಕ್ಕೆ ಮೊದಲು, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಊಟಕ್ಕೆ ಮೊದಲು 3 ಹೊತ್ತು ಇದನ್ನು ಒತ್ತಿಕೊಳ್ಳುವುದರಿಂದ ಎಲ್ಲ ನೋವುಗಳು ಈ ಜಾಯಿಂಟಲ್ಲಿದ್ದು ಈ ಜಾಯಿಂಟಲ್ಲಿ ಇಲ್ಲಿರುವಂತಹ ಎಲ್ಲ ಜಾಯಿಂಟ್ಗಳ ನೋವುಗಳು ಇಷ್ಟೇ ಅಗಲದಲ್ಲಿ ಈ ಜಾಗದಲ್ಲಿ ಇರ್ತವೆ. ಇದರ ಮೇಲೆ ರೋಲ್ ಮಾಡೋದರಿಂದ ಹೋಗಿಬಿಡುತ್ತದೆ. ಹಾಗೆ ಇನ್ನು ಬಲಕಾಲಿಗೆ ಒತ್ತುವಾಗ ನೋಡಿ, ಇದು ಎಡಕಾಲು ಹೇಳಿದೆ, ಇದು ಬಲಕಾಲು, ಇದು ಬಲಕೈ, ಇದರ ಮೇಲೆ ಕೂಡ ಒತ್ತಿ ಹಾಗೆಯೇ ಒತ್ತಿಕೊಂಡ್ರೆ ಆಯ್ತು. ಇದನ್ನು ಚಂದ ಮಾಡಿ ನೋಡಿ, ಈ ಜಾಯಿಂಟ್ ಮೊದಲನೇ ಈ ಉಗುರಿನ ಹತ್ತಿರ ಇರುವ ಇದು ಆಂಕಲ್ ಜಾಯಿಂಟ್ ಆಗಿರುತ್ತೆ. ಇದರಲ್ಲಿ ನಾವು ಈ ಅರ್ಧ ಭಾಗ ಬಿಟ್ಟು ಬಿಡಿ ಹಿಂದಕ್ಕೆ ಈ ಜಾಯಿಂಟಿನ ಹತ್ತಿರ, ಮುಂದಿನ ಉಗುರಿನ ಹತ್ತಿರದ ಅರ್ಧ ಭಾಗವನ್ನು ಚಂದ ರೋಲ್ ಮಾಡಿದ್ರೆ ಆ ಬೆರಳಿನಲ್ಲಿರುವ ಗಂಟುಗಳ ನೋವುಗಳೆಲ್ಲ ಮಾಯವಾಗಿ ಬಿಡುತ್ತವೆ. ಹಾಗೆಯೇ ಬಲಮಂಡಿಯಲ್ಲಿ ಇರುವಂತಹ ಜಾಯಿಂಟ್ ಇದು ಅಂದ್ರೆ ಬಲ ಮಂಡಿಯಲ್ಲಿರುವಂಥದ್ದು, ಅಂದ್ರೆ ನೀ ಜಾಯಿಂಟ್ ಅಲ್ಲಿರುವ ನೋವು ಈ ಮಧ್ಯದ ಗಂಟಿನ ಮೇಲೆ ಒಂದು ನಿಮಿಷ ಒತ್ತಡ ಕೊಡುವುದರಿಂದ ಹೋಗಿಬಿಡುತ್ತದೆ. ಹಾಗೆಯೇ ಕೈಯಲ್ಲಿ ಕೂಡ ಕಿರುಬೆರಳಿರ್ಬೋದು. ಕಿರುಬೆರಳಿನ ಈ ಉಗುರದ ಹತ್ತಿರದ ಗಂಟಿದೆ, ಗಂಟಿನನ್ನು ಪೂರ್ತಿ ತಗೊಂಡು ಅರ್ಧ ಭಾಗ ಮಾಡಿ ಹಿಂಭಾಗವನ್ನು ಬಿಡಿ. ಈ ಉಗುರಿನ ಹತ್ತಿರದ ಅರ್ಧ ಭಾಗವನ್ನು ತಗೊಳ್ಳುವ. ಇಲ್ಲಿ ಮಧ್ಯದಲ್ಲಿ ಮಧ್ಯದ ಬೆರಳು, ಆ ಕಡೆ ಈ ಕಡೆ ಉಳಿದ ಬೆರಳುಗಳು ಬರ್ತವೆ, ಅದರ ಮೇಲೆ ಹೀಗೆ ಒತ್ತಿಕೊಳ್ಳುತ್ತೇವೆ. ಹೀಗೆ ಒತ್ತಿಕೊಳ್ಳುವುದರಿಂದ ಎಲ್ಲ ನೋವುಗಳು, ಈ ಮತ್ತೆ ಈ ಗಂಟಲ್ಲಿ ಒತ್ತುವುದರಿಂದ ಎಲ್ಬೋ ಜಾಯಿಂಟ್ ಇದ್ದು ನೋವು ಹೋಗ್ತದೆ. ಇದನ್ನು ಇಲ್ಲಿಯೂ ಒತ್ತಿಕೊಳ್ಳಬಹುದು, ಅಥವಾ ನಾವು ಬಲಕ ಕೈಯನ್ನು ಕೂಡ ತೊಡೆಯ ಮೇಲೆ ಇಟ್ಟುಕೊಂಡು ಹೆಬ್ಬೆರಳು, ಇದು ಮಧ್ಯದ ಬೆರಳು ಮತ್ತು ತೋರು ಬೆರಳಿನ ಮಧ್ಯದ ಬೆರಳು ಬಲಕ ಸೈಡಿನ ಕಾಲಾಗಿರ್ತದೆ. ಸೊ ಬಲ ಬದಿದ್ದು ಇಲ್ಲಿ ಒತ್ತಿಕೊಳ್ಳಬಹುದು. ಇದನ್ನು ಈ ಉಗುರಿನ ಹತ್ತಿರ ಒಂದು ಈ ಜಾಯಿಂಟಿನಿಂದ ಮುಂದಕ್ಕೆ ಅರ್ಧ ಹಿಂಭಾಗದಲ್ಲಿ ಬಿಟ್ಟು ಮುಂದಿನ ಭಾಗವನ್ನು ಮಾತ್ರ ಒತ್ತಿಕೊಳ್ತೇವೆ ಉಗುರಿನ ಹತ್ತಿರದಿಂದ. ಆ ನೋವುಗಳು ಒಂದು ನಿಮಿಷದಲ್ಲಿ ಮಾಯವಾಗಿ ಬಿಡುತ್ತವೆ. ಇನ್ನು ಆಂಕಲ್ ಜಾಯಿಂಟ್ ಅಲ್ಲಿದ್ರೆ ಇಲ್ಲಿ ಕೂಡ ಒತ್ತಿಕೊಳ್ಳಬಹುದು, ಅದು ಇಲ್ಲಿ ಒತ್ತಿಕೊಳ್ಳಬಹುದು ಅಂತ ಹೇಳಿದ್ದೇನೆ. ಅದೇ ಬಿಂದುವನ್ನು ಪುನಃ ಬೇಕಿದ್ರೆ ಇಲ್ಲಿ ಕೂಡ ಒತ್ತಿಕೊಳ್ಳಬಹುದು, ಅಥವಾ ಅದನ್ನು ಬಿಟ್ಟು ಈ ಎರಡು ಬೆರಳುಗಳಲ್ಲಿ ಮಾತ್ರ ಒತ್ತಿಕೊಂಡ್ರೆ ಸಾಕಾಗ್ತದೆ. ಇದು ತೋರು ಬೆರಳು. ಈ ತೋರು ಬೆರಳು ನನ್ನ ಬಲದ ಕೈಯಾಗಿರ್ತದೆ. ಅದೇ ಇಲ್ಲಿ ಕಿರುಬೆರಳನ್ನು ಒತ್ತಿ ತೋರಿಸಿದ್ದೇನೆ ಈ ಭಾಗದಲ್ಲಿ ಎಡಕೈಯಲ್ಲಿ. ಅದು ಹೀಗೆ ಬಂದ್ರೆ ಇದು ನಮ್ಮ ಬಲ ಕೈಯಾಗಿರ್ತದೆ, ಬಲ ಕಾಲಾಗಿರ್ತದೆ. ಇದು ಪುನಃ ಬೇಕಿದ್ರೆ ನಿಮಗೆ ಮರೆತು ಹೋಗುವುದಕ್ಕೆ ತೋರು ಬೆರಳು ಕೈಯಾಗಿರ್ತದೆ, ಮಧ್ಯದ ಬೆರಳು ಕಾಲು ಅಂತ ತಿಳ್ಕೊಂಡ್ರೆ ಸುಲಭದಲ್ಲಿ ನೆನಪಿಟ್ಟುಕೊಳ್ಬಹುದು. ಸೊ ಇಲ್ಲಿ ಕೂಡ ನಾವು ಕೈಗೆ ಅಂಗೈಯಿಂದ ಮುಂಭಾಗದ ಬೆರಳುಗಳಿಗೆ ಇಲ್ಲಿ ಉಗುರಿನ ಹತ್ತಿರದಲ್ಲಿ ಒತ್ತಿಕೊಳ್ಳುತ್ತೇವೆ. ಇಲ್ಲಿ ರಿಸ್ಟ್ ಜಾಯಿಂಟಿಗೆ ಈ ಜಾಯಿಂಟ್ ಅಲ್ಲಿ ಒತ್ತಿಕೊಳ್ಳುತ್ತೇವೆ. ಇನ್ನು ಎಲ್ಬೋ ಜಾಯಿಂಟ್ ಅಲ್ಲಿ ನೋವಿದ್ರೆ ಮಧ್ಯದ ಬೆರಳಿನಿಂದ ಒತ್ತಿಕೊಳ್ಳುತ್ತೇವೆ. ಈ ಕ್ರಿಯೆಯನ್ನು ನಾವು ಆಮೇಲೆ ಕುತ್ತಿಗೆಯಲ್ಲೆಲ್ಲ ನೋವಿದ್ರೆ ಹೆಬ್ಬೆರಳನ್ನು ಒತ್ತಿಕೊಳ್ಳುತ್ತೇವೆ. ಇದು ಕುತ್ತಿಗೆಯ ಮೇಲೆ ತಲೆಯ ಕುತ್ತಿಗೆಯಿಂದ ಮೇಲ್ಭಾಗ ತಲೆ, ಇದನ್ನು ಒತ್ತಿಕೊಳ್ಳಬಹುದು. ಗಂಟಲ್ಲಿದ್ರೆ ಇಲ್ಲಿ, ಆಮೇಲೆ ಹಿಂಭಾಗ ಕುತ್ತಿಗೆಯಲ್ಲಿದ್ರೆ ಈ ಬೆನ್ನ ಇದನ್ನು ಒಂದು ನಿಮಿಷ ಒತ್ತಿಕೊಳ್ಳುವುದರಿಂದ ಕುತ್ತಿಗೆಯ ನೋವುಗಳು ಮಾಯವಾಗಿರುತ್ತವೆ. ಇದರಿಂದ ನಾವು ಇದನ್ನು ಶಾಶ್ವತವಾಗಿ ಈ ನೋವುಗಳನ್ನು ತೆಗೆದುಕೊಳ್ಳುತ್ತೇವೆ. ಅದು ಆಹಾರ ಪದ್ಧತಿಯಿಂದ ನಾವು ತೆಗೆದುಕೊಳ್ಳುವಂಥದ್ದು. ಆಹಾರ ಪದ್ಧತಿ ನಾನು ಹಾಗೆ ಮೊದಲಿಗೆ ಹೇಳಿದ ಹಾಗೆ ಅದನ್ನು ಸರಿಯಾಗಿ ಹಸಿದಾಗ ಮಾತ್ರ ಆಹಾರ ಸೇವನೆ ಮಾಡುವಂಥದ್ದು. ಅದು ಬೆಳಿಗ್ಗೆ 7:30ಗೆ, ಮಧ್ಯಾಹ್ನ 12:30, ಸಾಯಂಕಾಲ 5:30, ಒಂದು ಅರ್ಧ ಗಂಟೆ ಒಂದು ಗಂಟೆ ಹೆಚ್ಚು ಕಡಿಮೆ ಮಾಡಿಕೊಂಡು ಸಾಯಂಕಾಲದ ಊಟವನ್ನು ಒಂದು ನಮ್ಮ ಜೀವನ ಶೈಲಿ ಹೀಗಿರುವುದರಿಂದ ಒಂದು 6:30 7 ಗಂಟೆ ಒಳಗಾದರೂ ಅಲ್ಪ ಆಹಾರ ತಗೊಂಡು ಮುಗಿಸಿ ಬಿಡುವ, 10 ಗಂಟೆಗೆ ಮೊದಲು ಮಲಗಿ ಬಿಡುವ. ಈ ಆರ್ಥ್ರೈಟಿಸ್ ಅಂತ ಹೇಳುವಂತಹ ನೋವುಗಳು ಇರುವುದೇ ಇಲ್ಲ. ಒಂದು ವಾರದಲ್ಲಿ ಪೂರ್ತಿ ಗುಣಮುಖರಾಗ್ತೇವೆ. ಆಮೇಲೆ ಆಹಾರ ಪದ್ಧತಿಯನ್ನು ಸರಿ ಮಾಡಿಕೊಳ್ಳುವಂಥದ್ದು, ಹೊಟ್ಟೆಯನ್ನು ಚೆನ್ನಾಗಿ ಒತ್ತಿ ನೋವನ್ನು ತೆಗೆದುಕೊಳ್ಳುವಂಥದ್ದು ದಿನದಲ್ಲಿ 3 ಸಲ. ಇಲ್ಲಿಗೆ ಇದನ್ನೆಲ್ಲ ನಾವು ವಾಸಿ ಮಾಡಿಕೊಳ್ಳುವ ಅಂತ ಹೇಳುತ್ತಾ ಇಲ್ಲಿಗೆ ಮುಗಿಸ್ಬಿಡ್ತೇನೆ. ಹರಿ ಓಂ.